Channapatna ತಾಲೂಕಿನ ದೊಡ್ಡಮಳ್ಳೂರು ಗ್ರಾಮದ ಶ್ರೀ ಸಾಯಿ ಮಂದಿರ ಕಲ್ಯಾಣ ಮಂಟಪದಲ್ಲಿ ಚನ್ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 16ನೇ ವರ್ಷದ ಉಚಿತ ಗಣಪತಿ ಮೂರ್ತಿಗಳನ್ನು ತಾಲೂಕು ಜೆಡಿಎಸ್ ಅಧ್ಯಕ್ಷ HCJayamuthu ವಿತರಣೆ ಮಾಡಿ ಮಾತನಾಡಿದರು.
ಕೆಳಗಡೆ ಸರ್,
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಚಿಕ್ಕಳ ಬೆಟ್ಟ, ಚಿಕ್ಕಳ ಬೆಟ್ಟ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ. ಕ್ರಮ ಸಂಖ್ಯೆ 1 ಆರಹಳ್ಳಿ, ಕ್ರಮ ಸಂಖ್ಯೆ 1 ಆರಹಳ್ಳಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಇದೇ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗೋವಿಂದಳ್ಳಿ ನಾಗರಾಜು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕುಕ್ಕುರ್ದೊಡ್ಡಿ ಜಯರಾಮು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಡಿಎಂಕೆ ಕುಮಾರ್, ಗಂಗರಾಜು, ಇತಿ ಶ್ರೀನಿವಾಸ್, ಮಳೂರ್ಪಟ್ನ ರವಿ, ನಿತಿನ್, ನಿಂಗೇಗೌಡ, ಮಹೇಶ್ ಬಲ್ಲಾಪಟ್ನ, ಬೋರೇಗೌಡ, ಪುಟ್ಟಸ್ವಾಮಿ ಹಾಗೂ ಸಾರ್ವಜನಿಕರಿದ್ದರು.